ಹಣ್ಣಿನ ಶೇಪ್ ಅಂದರೆ ಈ ಕೊರೋನಾ ವೈರಸ್ ಶೇಪಲ್ಲಿ ಮುಳ್ಳು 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 ಆ ಟೈಪಲ್ಲಿ ಇರುತ್ತೆ.
ಹಾ, ಬರುತ್ತಲ್ಲ. ಹಾ, ಮುಳ್ಳು ಮುಳ್ಳು ಮುಳ್ಳು. ಪಾನ್ ಪತ್ತ.
ಪಾನ್ ಪತ್ತ ಅಂತ.
ಹ್ಮ್
ಈ ಎಲೆ ತಿಂದು ನೋಡಿ ನೀವು, ಇದರ ಟೇಸ್ಟ್ ನೋಡಿ, ತಿನ್ನಿ.
ತಿನ್ನೋಡ್ಬೇಕಾ?
ಇದು ಪಾನ್ ತಿನ್ನಂಗೆ, ಒಂದು ಎಲೆ ತಿಂದರೆ ತುಂಬ ಪಾನ್ ತಿನ್ನಂಗೆನೆ ಸೇಮ್ ಪಾನ್ ತಿಲ್ಲಿ.
ಸೇಮ್
ಯೂಟ್ಯೂಬಲ್ಲೆಲ್ಲ ಬರ್ತಾ ಇದಿಲ್ಲ ಎರಡು ಲಕ್ಷ ರೂಪಾಯಿ ಒಂದು ಹಣ್ಣು ಅಂತ.
ಇದು
ಹೌದು, ನಾವು ಈಗ ವಿದೇಶಿ ತಳಿ ಹಣ್ಣುಗಳನ್ನೆಲ್ಲ ನಾವು ಮದರ್ ಪ್ಲಾಂಟ್ ಆಗಿ ಮಾಡ್ತಾ ಇದೀವಿ ಇಲ್ಲಿ.
ಇಷ್ಟು ಪ್ರದೇಶದಲ್ಲಿ ಎಷ್ಟು ಬೇಕಾದ್ರೂ ಬಿಡ್ಬೋದಾ ಸರ್?
ಇಲ್ಲ, ಹಂಗೆ ಬರಲ್ಲ. ಈ ಏರಿಯಾದಾಗ ಒಂದು ಮೂರು ಸಾವಿರ ಮರಿ ಬಿಡ್ಬೋದು.
ಇದೊಂದಿಷ್ಟು ಜಾಗದಲ್ಲಿ ಮೂರು ಸಾವಿರ ಮರಿ ಬಿಡ್.
ಹಾಂ, ಇದು ಬನಾನಾಸ್ ಚಿಕ್ಕು ಅಂತ ಬಾಳೆಹಣ್ಣು ಟೈಪ್ನಲ್ಲಿ ಬರುತ್ತೆ ಚಿಕ್ಕು ಹಣ್ಣು.
ಈಗ ಆಲ್ರೆಡಿ ಬಿಟ್ಟಿದೆಯಲ್ಲ ಚಿಕ್ಕ ಚಿಕ್ಕದಾಗಿ.
ಹಾಂ, ಆಲ್ರೆಡಿ ಅದರಲ್ಲಿ ಮಿಡಿ ಬಂದಿದೆ. ಇದೊಂದು ಥೈಲ್ಯಾಂಡ್ ಕಟ್ಟಿಮನಿ ಮ್ಯಾಂಗೋ ಅಂತ, ಡಾರ್ಫ್ ವೆರೈಟಿ.
ಥಾಯ್ಲ್ಯಾಂಡ್.
ಹಾಂ, ಕಟ್ಟಿಮನಿ ಮ್ಯಾಂಗೋ ಅಂತ ಥಾಯ್ಲ್ಯಾಂಡಿಂದು.
ಹಾಂ ಹಾಂ
ಇದು ಬ್ಲ್ಯಾಕ್ ಸಪೋಟ, ಸಪೋಟದಲ್ಲಿ ಬ್ಲ್ಯಾಕ್ ವೆರೈಟಿ, ಬ್ಲ್ಯಾಕ್ ಸಪೋಟ.
ಫೋಟೋದಲ್ಲಿ ಬ್ಲ್ಯಾಕ್ ಸಪೋಟ ಅಂತಾನೆ.
ಇದು ರೆಡ್ ಸಪೋಟ ಅಂತ. ಇದು ಇದೊಂದು ಕೀ ಆ್ಯಪಲ್ ಅಂತ ಒಂದು ವೆರೈಟಿ.
ಕೀ ಆ್ಯಪಲ್.
ಹ್ಞೂ, ಇದು ಎಲ್ಲ ಹಣ್ಣಿನ ಗಿಡಗಳು.
ಇದೆಲ್ಲ ಹಣ್ಣಿಂದಲ್ಲ ಆಲ್ಮೋಸ್ಟ್ ಇರೋದೆಲ್ಲ.
ಇದು ಮೋಸುಂಬೆ, ಕಿತ್ಲೆ, ಚಿಕ್ಕು. ಇದು ಇವೆಲ್ಲ ಮಾವು, ಮ್ಯಾಂಗೋಸ್ಟಿನ್ ಅಂತ ಹಣ್ಣಿನ ಗಿಡ ಇದು, ಮ್ಯಾಂಗೋಸ್ಟಿನ್ ಅಂತ. ಇವೆಲ್ಲ ಮಿಡಿ ಮಾವಿನ ಗಿಡಗಳು, ಉಪ್ಪಿನಕಾಯಿ ಹಾಕಲಿಕ್ಕೆ.
ಇಡೀ ಮಾವಿನ
ಹಾಂ, ಇವೆಲ್ಲ ಹಣ್ಣಿನ ಮಾವಿನ ಗಿಡಗಳು. ಇದು ಇವಾಗ ನಡೀತಾ ಇದೆ, ತುಂಬ ಇದರಲ್ಲಿದೆ. ಇದು ಮೆಕೆಡಮಿಯಾ ಅಂತ ನಟ್ಸ್ ಇದು.
ನಟ್ಸಿಂದು.
ಹ್ಞೂ, ನಟ್ಸ್ ಈ ಗೋಡಂಬಿ ಟೈಪಲ್ಲಿ ಬರುತ್ತೆ. ತುಂಬ ಕಾಸ್ಟ್ಲಿ ವೆರೈಟಿ ಇದು. ಇದು ನಟ್ಸ್ ಕೆ ಜಿಗೆ ಸಾ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ರೇಟ್ ಇದೆ ಇದು. ಹಾಂ, ಅದು ತುಂಬ ಒಳ್ಳೆ ಇದಿದೆ ಅದು ನಟ್ಸ್ ಅಂತ.
ಇದಕ್ಕೆ
ಇದು ರ್ಯಾಂಬೂಟಾನ್ ಅಂತ, ರ್ಯಾಂಬೂಟಾನ್ ಅಂತ ತುಂಬ ಒಳ್ಳೆ ಹಣ್ಣು ಇದು.
ರ್ಯಾಂಬೋಟಾನ್.
ಅಂದರೆ ಈಗ ಇದರದ್ದು ಹಣ್ಣಿನ ಶೇಪ್ ಅಂದರೆ ಈ ಕೊರೋನಾ ವೈರಸ್ ಶೇಪಲ್ಲಿ ಮುಳ್ಳು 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 ಆ ಟೈಪಲ್ಲಿ ಇರುತ್ತೆ.
ಹಾ, ಬರುತ್ತಲ್ಲ. ಹಾ, ಮುಳ್ಳು ಮುಳ್ಳು ಮುಳ್ಳು.
ರೆಡ್ ಹಣ್ಣು, ಒಳಗಡೆ ವೈಟ್ ಇರುತ್ತೆ. ಈ ಲಿಚ್ಚಿ ಆ ಟೈಪ್ ಹಣ್ಣಲ್ಲಿ ಬರುತ್ತೆ. ತುಂಬ ಸ್ವೀಟ್ ಇರುತ್ತೆ, ಚೆನ್ನಾಗಿದೆ. ಇವೆಲ್ಲ ಚಿಕ್ಕು, ಚಿಕ್ಕುನಲ್ಲಿ ಅದು ಕ್ರಿಕೆಟ್ ಬಾಲು, ಇದು ಖಾಲಿ ಪತ್ ಅಂತ.
ಅಂದ್ರೆ ಇಲ್ಲಿ ಸಿಂಗಲ್ ಆಗಿ ಕೊಡ್ತೀರಾ, ಬಲ್ಕ್ ಅಲ್ಲೂ ಕೊಡ್ತೀರಾ? ಯಾವ ತರ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಬಲ್ಕಲ್ಲೂ ಕೊಡ್ತೀವಿ. ಹೌದು, ಯಾವ ಥರ ಬೇಕಾದ್ರೂ ಕೊಡ್ತೀವಿ.
ಓಕೆ ಓಕೆ
ತುಂಬ ಜಾಸ್ತಿ ಬೇಕಿದ್ರೆ ಒಂಚೂರು ಮುಂಚೆ ಆರ್ಡ್ರ್ ಮಾಡಿದರೆ ನಾವು ಅದನ್ನು ತರಿಸಿ ಇದು ಮಾಡಿಕೊಡ್ತೀವಿ.
ಯಾವ ತರ ಬೇಕು ಗಿಡ ಬೇಕು ನೀವು ಎಷ್ಟು ಬೇಕಾದ್ರೂ ತರಿಸ್ಕೊಡ್ತೀರಾ.
ಹಾಂ ಹಾಂ ಎಷ್ಟು ಬೇಕಾದ್ರೂ ತರಿಸ್ಕೊಡ್ತೀವಿ. ಇದು ಪೇರ್ಲೆಯಲ್ಲಿ ತೈವಾನ್ ರೆಡ್ ಅಂತ ಕೆ ಜಿ ಪೇರ್ಲೆ, ಅಲಹಾಬಾದ್ ಸಫೇದ್.
ಅಂದ್ರೆ ಒಂದೊಂದು ಹಣ್ಣಲ್ಲೇ ತುಂಬಾ ತುಂಬಾ ಡಿಫ್ರೆನ್ಸ್ಗಳಿದೆ.
ಹಾಂ, ವೆರೈಟೀಸ್ ತುಂಬ ಇರುತ್ತೆ. ಲಿಂಬು, ಒಳ್ಳೊಳ್ಳೆ ಲಿಂಬು ಇದೆ. ಇದೊಂದು ಪಾನ್ ಪತ್ತ ಅಂತ ಒಂದು ವೆರೈಟಿ ಇದು, ಪಾನ್ ಪತ್ತ ಅಂತ.
ಪಾನ್ ಪತ್ತ. ಹ್ಮ್
ಈ ಎಲೆ ತಿಂದು ನೋಡಿ ನೀವು, ಇದರ ಟೇಸ್ಟ್ ನೋಡಿ, ತಿನ್ನಿ.
ತಿನ್ನೋಡ್ಬೇಕಾ?
ಇದು ಪಾನ್ ತಿನ್ನಂಗೆ, ಒಂದು ಎಲೆ ತಿಂದರೆ ತುಂಬ ಪಾನ್ ತಿನ್ನಂಗೆನೆ ಸೇಮ್ ಪಾನ್ ತಿನ್ನಂಗೆ ಆಗುತ್ತೆ.
ಸೇಮ್
ಬಟ್ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದು ಮೆಡಿಕಲ್ ಮೆಡಿಸಿನಲ್ ವ್ಯಾಲ್ಯೂ ಇರ್ತಕ್ಕಂಥ ಗಿಡ ಇದು. ಅಂದರೆ ಡೈಜೆಷನ್ನಿಗೆ, ಗ್ಯಾಸ್ಟ್ರಿಕ್ಕಿಗೆ.
ಅಷ್ಟು ಒಂಥರ ಇದು ಘಾಟಿದೆ, ಇದು ತುಂಬಾ ಪವರ್ ಇದೆ.
ಹಾಂ, ಊಟ ಆದಮೇಲೆ ಒಂದೆರಡು ಎರಡು ಎಲೆ ತಿನ್ನೋದ್ರಿಂದ ಡೈಜೆಷನ್, ಪಾನ್ ತಿನ್ನಂಗೆ ಅಂತ ಆ ಥರದ್ದು ಇದು.
ಸೇಮ್ ಪಾನ್ ತಿಂದಂಗೆ ಆಗತ್ತೆ, ಸೇಮ್ ಪಾನ್ ತಿಂದಂಗಿದೆ.
ಇದು ಪಿಯರ್ಸ್ ಅಂತ ಮರಸೇಬು ಅಂತೀವಲ್ಲ ಅದು. ಮತ್ತು ಇದು world costliest mango, Miyazaki mango ಅಂತ.
Miyazaki mango ಅಂತ ಈಗ ಪೇಪರಲ್ಲಿ ಯೂಟ್ಯೂಬಲ್ಲೆಲ್ಲ ಬರ್ತಾ ಇದಿಲ್ಲ, ಎರಡು ಲಕ್ಷ ರೂಪಾಯಿ ಒಂದು ಹಣ್ಣು ಅಂತ.
Miyazaki mango ಇದು
ಹೌದು, ಜಪಾನಿಂದ ಇದು.
ಎರಡು ಲಕ್ಷ ರೂಪಾಯಿ ಒಂದು ಹಣ್ಣು.
ಒಂದು ಹಣ್ಣಿಗೆ ಎರಡು ಲಕ್ಷ ರೂಪಾಯಿ ಅಂತೆಲ್ಲ ಪೇಪರಲ್ಲೆಲ್ಲ ಬಂದಿದೆ.
ಓಹೋ,
ಶಿವಮೊಗ್ಗದಲ್ಲಿ ಆಲ್ರೆಡಿ ಇದನ್ನ ಬೆಳೀತಾ ಇದಾರೆ ಒಬ್ರು, ಒಂದು ಲೇಡಿ ಒಬ್ರು ಬೆಳೆದಿದ್ದಾರೆ Miyazaki mango ಅಂತ.
ಮಿಯಾಜಾಕಿ ಮ್ಯಾಂಗೋ ಅಂದ್ರೆ ಒಂದು ಹಣ್ಣಿಗೆ ಎರಡು ಲಕ್ಷನಾ?
ಒಂದು ಹಣ್ಣಿಗೆ ಎರಡು ಲಕ್ಷ, ಹಾಂ, ಕೆ ಜಿ ಬರುತ್ತೆ ಅದು.
ಕೆ ಜಿಗಲ್ಲ? ಹಾ, ಅಷ್ಟು ದೊಡ್ಡ ಬರತ್ತೆ.
ಒಂದು ಹಣ್ಣೆ ಕೆ ಜಿ ಲೆಕ್ಕ ಬರುತ್ತೆ ಅದು, ದಪ್ಪ ದಪ್ಪ ಇರುತ್ತೆ. ಹಾಂ ಹಾಂ ಕಲರ್ಸು ಅಷ್ಟೇ, ತುಂಬ ಆಯಿಲ್ ರೆಡ್ ಕಲರು, ತುಂಬ ಚೆನ್ನಾಗಿರುತ್ತೆ ಅದು.
ಹ್ಮ್
ಅದು ಅಷ್ಟೇ, ಅದು ಎಂಟುನೂರೈವತ್ತು ರೂಪಾಯಿ ಒಂದು ಗಿಡ ಅದು, ಹಾಂ, ಒಂದು ಗಿಡಕ್ಕೆ.
ಎಂಟುನೂರ ಐವತ್ತು ರೂಪಾಯಿ ಒಂದು ಗಿಡ. ಹ್ಮ್ ಹ್ಮ್
ಇದೆಲ್ಲ ಲಾಂಗಾನ್ ಅಂತ ಒಂದು ವಿದೇಶಿ ತಳಿ ಹಣ್ಣು, ವೈಟು ರೆಡ್ ಅದರಲ್ಲಿ. ಕರಿಬೇವು, ಇದು ಇದು ಖರ್ಜೂರ, ಲಿಂಬು, ನೆಲ್ಲಿ, ಹಾಂ
ಹ್ಮ್ ಹ್ಮ್ ಪ್ರತಿಯೊಂದು ಗಿಡ ಇದೆ ಅಲ್ಲ. ನಿಜ, ನಮಗೆ ನಿಜ ಹೇಳ್ಬೇಕಂದ್ರೆ ಒಂದು ಗಿಡ ಹೆಸರು ಗೊತ್ತಾಗ್ತಿಲ್ಲ ಇಲ್ಲಿ, ಅಷ್ಟು ಕನ್ಫ್ಯೂಸ್ ಆಗ್ತಿದೆ.
ನೆಲ್ಲಿ ಗಿಡ. ಇದು ಚಿಲ್ಲಿ ಮ್ಯಾಂಗೋ ಅಂತ. ಮಾವಲ್ಲಿ ನಿಮ್ಮ ಇದು ಬರುತ್ತಲ್ಲ, ಏನು ಬೋಂಡ ಮೆಣಸು, ಬೋಂಡ ಮೆಣಸು ಟೈಪ್ ಬರುತ್ತೆ ಇದು.
ಬೋಂಡ ಮೆಣಸು ಟೈಪ್
ಹಾಂ, ಮೆಣಸಿನ ಟೈಪಲ್ಲಿ ದೊಡ್ಡ ಬರುತ್ತಿದು. ಒಳಗಡೆ ಒಂದು ಕಡ್ಡಿ ಇದ್ದಂಗೆ ಇರುತ್ತೆ ಹೊರಟು, ತುಂಬ ಚೆನ್ನಾಗಿರುತ್ತೆ. ಚಿಲ್ಲಿ ಮ್ಯಾಂಗೋ ಅಂತ. ರೆಡ್ ಮೋಸಂಬಿ ಇದು. ಇದೆಲ್ಲ ಶ ಇದು ಮಲ್ಬೆರಿ ಹಣ್ಣುಗಳು, ಬ್ಲ್ಯಾಕ್ಬೆರಿ ಅದು ಹಣ್ಣು, ಚೆರ್ರಿ, ಎಲ್ಲ ವೆರೈಟಿ, ಸಾಧಾರಣ ಎಲ್ಲ ವೆರೈಟೀಸು ಇದೆ. ಇದು ಹೈಬ್ರಿಡ್ ಕವಳಿ, ಕವಳಿ ಹಣ್ಣು. ನಮ್ಮಲ್ಲಿ ಲೋಕಲ್ ಕವಳಿ ಇರುತ್ತಲ್ಲ, ಅದರಲ್ಲೇ ಹೈಬ್ರಿಡ್ ಇದು, ಹೈಬ್ರಿಡ್ ಕವಳಿ
ಹೈಬ್ರಿಡ್ ಕೋಳಿ ಸರ್, ಕಾಡು ಹಣ್ಣಲ್ಲೂ ಹೈಬ್ರಿಡ್ ತರ ಬರುತ್ತಲ್ಲ.
ಹೈಬ್ರಿಡ್ ಇರುತ್ತೆ ಅದರಲ್ಲಿಗ. ಇದು ಶಮಿ ಗಿಡ, ಶಮಿ ಪತ್ರೆ ಅಂತಾರಲ್ಲ ಅದು. ಲಿಂಬು, ಲಿಂಬು ಆಲ್ ಸೀಸನ್ ಲಿಂಬು ಇದು.
ಲಿಂಬು, ಹ್ಞೂ ಲಿಂಬು. ಇವಾಗ ಲಿಂಬುಗೆ ಭಾರಿ ರೇಟ್ ಆಗ್ಬಿಟ್ಟಿದೆಯಲ್ಲ, ಕಾಸ್ಟ್ಲಿ ಆಗ್ಬಿಟ್ಟಿದೆ.
ಹಾಂ, ರೇಟ್ ಆಗಿದೆ ಇದು ಆಲ್ ಸೀಸನ್ ಲಿಂಬು. ಇದು ಜಬೋಟಿಕಾಬ್ ಅಂತ ಒಂದು ವೆರೈಟಿ ಇದು ಹಣ್ಣು, ಇದು ತುಂಬ ಚೆನ್ನಾಗಿರುತ್ತೆ. ಇದು ವಾಟರ್ ಆ್ಯಪಲ್,
ನೀರು ಸೇಬು
ನೀರು ಸೇಬು, ವಾಟರ್ ಆ್ಯಪಲ್ ಅಂತೀವಿ ಅದು. ಅದರಲ್ಲಿ ಎರಡು ಕಲರ್ ಇರುತ್ತೆ, ವೈಟು ರೆಡ್ ಅಂತ. ಮತ್ತು ಎಲ್ಲ ಥರ ಸೀತಾಫಲ, ಲಕ್ಷ್ಮಣ ಫಲ ಎಲ್ಲ ಇದೆ.
ಎಲ್ಲ ಇದೆ.
ಕಹಿ ಬೇವು, ಇದು ಕಹಿ ಬೇವು, ಇದು ಆ ಟೈಪಲ್ಲಿ ಇದೆಲ್ಲ ಇದೆ. ಇದು ಹಲಸು, ದಿವಲ್ಸು, ಬಟರ್ ಫ್ರೂಟ್, ಅವಕಾಡೋ ಅಂತೀವಲ್ಲ ಅದು ಬಟರ್ ಫ್ರೂಟ್ ಅದು.
ಹ್ಮ್ ಬಟ್
ಇದು ಒಂದು ಸಿ ಗ್ರೇಪ್ ಅಂತ ಮರದಲ್ಲಿ ಬರುತ್ತೆ ಇದು, ದ್ರಾಕ್ಷಿ ಟೈಪೇ ಬರುತ್ತೆ ಇದು. ಆಲ್ರೆಡಿ ಹೂ ಬಂದಿದೆ ಇದು.
ಇದನ್ನ ಇವಾಗ ನರ್ಸರಿ ಮಾಡಿದ್ರಲ್ಲ ನೀವು, ಅಂದ್ರೆ ಇದಕ್ಕೆ ಬಿಸಿಲು ಅಂದ್ರೆ ಅಂದ್ರೆ ಯಾವ ಎಷ್ಟು ಪ್ರಮಾಣದಲ್ಲಿ ಇರಬೇಕು ಅನ್ನೋ ಥರ.
ಹಾಂ ಹಾಂ
ಅಂದ್ರೆ ಇವಾಗ ನೀವು ಇದು ಮಾಡಿದ್ದೀರಾ, ಒಣಗ್ ಹೋಗಲ್ವಾ ಗಿಡ ಅಂತ?
ಅಲ್ಲ, ಈ ಇದು ನಮ್ಮದು ಪಾಲಿ ಹೌಸ್ ಒಳಗಿದೆ, ಬಟ್ ಇದರಲ್ಲಿ ನಾವೇನೋ ನೀರು ಡೈಲಿ ನೀರು ಕೊಡೋದ್ರಿಂದ ಇದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಆಗಲ್ಲ.
ಬಟ್ ಇದಕ್ಕೆ ಸ್ವಲ್ಪ ಅಲ್ಲ, ಹಣ್ಣಿಗೆಲ್ಲ, ಹಣ್ಣಿನ ಗಿಡಗಳಿಗೆಲ್ಲ ಸ್ವಲ್ಪ ಬಿಸಿಲು ಬೇಕು.
ಜಾಸ್ತಿ ಬಿಸಿಲು ಬಿದ್ದರೆ ಒಣಗತ್ತೆ ಅಂತ ಅನ್ನೋದು. ಬಿಸಿಲು ಬೇಕು, ಓಕೆ,
ಈ ಕೆಲವು ನಮ್ಮ ತೋಟಗಾರಿಕೆ ಅಂದರೆ ಈ ಜಾಯಿಕಾಯಿ, ಲವಂಗ ಇವಕ್ಕೆಲ್ಲ ಸ್ವಲ್ಪ ಶೇಡ್ ಬೇಕು, ನೆರಳು ಬೇಕು. ಅಂದರೆ ಈ ತೋಟದ ಮಧ್ಯೆ ಎಲ್ಲ ಬೆಳೀಲಿಕ್ಕೆ ಅಡ್ಡಿಲ್ಲ, ಅವೆಲ್ಲ ನೆರಳು ಬೇಕಾದಲ್ಲ.
ನೆರಳು ಬೇಕು, ಓಕೆ
ಬಟ್ ಇವೆಲ್ಲ ಹಣ್ಣಿನ ಗಿಡಗಳಿಗೆ ನೀವು ಬಿಸಿಲು ಇದ್ದಷ್ಟು ಚೆನ್ನಾಗಿ ಬರುತ್ತೆ. ಬಟ್ ನೀರಿನ ಅವಶ್ಯಕತೆ ಇರುತ್ತೆ ಅಷ್ಟೇ, ನೀರು ಬೇಕಾಗಿರುತ್ತೆ.
ಓಕೆ. ಸ್ವಲ್ಪ ಅಂದ್ರೆ ತುಂಬಾ ಮಳೆ ಇದ್ರೆ ಅಷ್ಟು ಟೆಂಪ್ರೇಚರ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಪ್ರಾಬ್ಲಮ್ ಆಗಲ್ಲ, ಟೆಂಪ್ರೇಚರ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ, ಮೂರು ವರ್ಷ ಆಯ್ತು ಇಲ್ಲಿ ಸ್ಟಾರ್ಟ್ ಮಾಡಿ ಅಲ್ಲ?
ಹಾಂ, ಮೂರು ವರ್ಷ ಆಯಿತು.
ಅಂದರೆ ಅಂದರೆ ಎಲ್ಲೆಲ್ಲ ಡೆಲಿವರಿ ಕೊಟ್ಟಿದ್ದೀರಾ ನೀವು ಕರ್ನಾಟಕದಲ್ಲಿ ಹೇಳಬೇಕಂದ್ರೆ?
ಇದೆ ಈಗ ಆಲ್ರೆಡಿ ನಾವು ಮೈಸೂರು ಇದಕ್ಕೆಲ್ಲ ತಗೊಂಡೋಗಿದ್ದಾರೆ ಈ ಕಡೆಯಿಂದಾನೆ. ಮೈಸೂರು ಹೋಗಿದೆ, ಅಡಿಕೆ ಸಸಿಗಳು ಗೋವಾವರೆಗೂ ಹೋಗಿದೆ.
ನೀವು ಮೂಲತಃ ಇಲ್ಲಿಂದವರೇ, ಉಳ್ಳೂರವರೇ?
ಗೋವಾ. ಹಾಂ, ನಾವು ಇಲ್ಲೇ ಉಳ್ಳೂರಿನವರೇ. ಹ್ಞೂ
ಅಂದರೆ ನಿಮ್ಮದು ಇಬ್ಬರು ಪಾರ್ಟ್ನರಲ್ಲಿ ಮಾಡಿದ್ದೀರಾ ನೀವು?
ಹೌದು, ನಾವು ನಮ್ಮ ಕಸಿನ್ ಬ್ರದರ್ ಅವರು ನಾವು ಪಾರ್ಟ್ನರಲ್ಲಿ ಮಾಡಿರೋದು. ಈ ಕಡೆ ನೀರು ನಾವು ಬೋರ್ ವ್ಯವಸ್ಥೆ ಮಾಡಿದ್ದೀವಿ, ಪ್ಲಸ್ ಮಳೆ ನೀರನ್ನು ಇಲ್ಲಿ ಸ್ಟಾಕ್ ಮಾಡಲಿಕ್ಕೆ ಕೃಷಿ ಹೊಂಡ ಟೈಪ್ ಮಾಡಿದ್ದೀವಿ.
ಅಂದರೆ ನೀವಾಗ ನೀರಿನ ವ್ಯವಸ್ಥೆಗೆ ಏನು ಮಾಡ್ಕೊಂಡಿದ್ದೀರಾ ನೀವು? ಕೃಷಿ ಹೊಂಡ ಥರ ಮಾಡಿದ್ದೀರಾ.
ಇದು ಡೇರೆ ಹೂವಿನ ಗಿಡಗಳು, ಇದು ಪಾಮು.
ಅದೇ ಮೇಲ್ಗಡೆ ಅಲ್ಲೇನಿದೆ ಅಲ್ಲಿ ಒಳಗೆ?
ಅಲ್ಲಿ ಸದ್ಯಕ್ಕೆ ಈಗೇನು ಇಲ್ಲ ಖಾಲಿ ಅಂದರೆ ಅಡಿಕೆ ಇದೆಲ್ಲ ಕೆಲವು ಮಾಡ್ತಾಯಿದ್ದೀವಿ. ಮತ್ತು ಸೀಸನಲ್ಲಿ ನಾವು ಅಡಿಕೆಯನ್ನು ಕೂಡ ಇದು ಮಾಡ್ತಾಯಿದ್ದೀವಿ. ಹಣ್ಣಿನ ಗಿಡಗಳು ಇದು
ಇದೆಂತ ಅಲೋವೆರಾ?
ಅಲ್ಲ, ಇದು ಇದು dragon fruits, Dragon fruit ಗಿಡಗಳು ಇದು.
ಇದು dragon fruit. ಇದ್ರಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಬರತ್ತಲ್ಲ,
ಹೌದು, ಇದರಲ್ಲೇ ಬರುತ್ತೆ. ಇದನ್ನು ಸ್ವಲ್ಪ ಹೈಟಲ್ಲಿ ಕಲ್ಕಂಬ ಆ ಥರ ಕಂಬಗಳಿಗೆ ಹಚ್ಚಿ ಅದನ್ನು ಇದು ಮಾಡಬೇಕು.
ಇದು ಬಳ್ಳಿ ಟೈಪ್ ಏನಾ ಇದು?
ಬಳ್ಳಿ ಟೈಪ್ ಯಾವುದು, ಕ್ಯಾಕ್ಟಸ್ ವೆರೈಟಿ ಅದು, ಅದೊಂದು ವೆರೈಟಿ ಕ್ಯಾಕ್ಟಸ್.
ಹಾಂ ಹಾಂ ಹಾಂ
ಹ್ಞೂ ಇದು ಇದು ಕೋಕಮ್ ಅಂತ ಎಲ್ಲ ಶೋ ಗಿಡಗಳು.
ಇದೆಲ್ಲ ಶೋ ಗಿಡ ಅಲ್ಲ?
ಹಾಂ, ಅದು ಗೋಡಂಬಿ ಗಿಡಗಳು. ನಾವು ಗೋಡಂಬಿ ಗಿಡಗಳನ್ನು ನಾವು ಆಲ್ರೆಡಿ ಮಾಡ್ತಾಯಿದ್ದೀವಿ. ಇದನ್ನು
ಎಷ್ಟು ಎಷ್ಟು ಹೈಟ್ ಆಗುತ್ತೆ ಇದು ಗಿಡ ಅಂದ್ರೆ?
ಇವೆಲ್ಲ ಇದು ಲೋಕಲ್ ಹಳ್ಳಿ, ಇದು ನಾವು ಸುಮ್ಮನೆ ಗಿಡಗಳನ್ನು ತಯಾರಿಸ್ಕೊಳ್ತೀವಿ. ಇದಕ್ಕೆ ನೆಕ್ಸ್ಟ್ ಗ್ರಾಫ್ಟಿಂಗ್ ಮಾಡಿ ವೆರೈಟೀಸ್ ವ್ಯಾಂಗ್ರೋಲಾ ಸೆವೆನ್ನು, ವ್ಯಾಂಗ್ರೋಲಾ ತ್ರೀ ಅಂತ ಆ ಥರ ವೆರೈಟೀಸ್ ಬರುತ್ತೆ. ಅದಕ್ಕೆ ಗ್ರಾಫ್ಟಿಂಗ್ ಮಾಡ್ತೀವಿ. ಇದಕ್ಕೆ ಗ್ರಾಫ್ಟಿಂಗ್ ಮಾಡಿ ಅದು ಗಿಡ ಕೊಡ್ತೀವಿ. ಪ್ಲಸ್ ಇದು ಇದು ಅಷ್ಟೇ, ಎಲ್ಲ ಡ್ರ್ಯಾಗನ್ ಫ್ರೂಟ್ಸ್ ಗಿಡಗಳಿಗೆ ರೆಡಿ ಮಾಡ್ತಾಯಿದ್ದೀವಿ.
ಇವಾಗ ನಿಮಗೆ ಇದೊಂದು ಒಂದು ನರ್ಸರಿ ಮಾಡಬೇಕಂತ ಹೆಂಗೆ ಬಂತು ಐಡಿಯಾ ಅಂತ ಮೊದಲನೇದಾಗಿ?
ಹಾಂ, ಅಲ್ಲ, ಮೊದಲನೇದಾಗಿ ನಮ್ಮ ಈ ಸಾಗರ ತಾಲೂಕಿನಲ್ಲಿ ಈ ಥರ ಹಣ್ಣಿನ ಗಿಡಗಳು ಇದು ಎಲ್ಲ ತುಂಬ ಕಡಿಮೆ ಇದೆ, ಇಲ್ಲೆಲ್ಲೂ ಸಿಗ್ತಾ ಇಲ್ಲ.
ಓಕೆ,
ನಾವೇ ಇಲ್ಲಿ ನೆಡಬೇಕು ಅಂತ ಒಂದು ಎರಡು ಮೂರು ಕಡೆ ವಿಚಾರ ಮಾಡಿದಾಗ ಎಲ್ಲೂ ಸಿಕ್ಕಲಿಲ್ಲ. ಶಿವಮೊಗ್ಗ ಅಥವಾ ಹಿಂಗೆ ಬೇರೆ ಹೊರಗಡೆಯಿಂದ ತರಿಸ್ಬೇಕಾಯ್ತು. ಆವಾಗ ಯೋಚನೆ ಬಂತು ನಮಗೆ, ಇಲ್ಲಿ ನಾವು ಮಾಡಿದ್ವಿ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಮಾಡಿದ್ವಿ, ಬಟ್ ಇಲ್ಲಿ ಏನಾದ್ರು ಒಂದು ಉಪಯೋಗ ಮಾಡಬೇಕು ಅನ್ನೋದಕ್ಕೆ ಕಡೆಗೆ ನರ್ಸರಿ ಮಾಡೋಣ ಅಂತೇಳಿ ರೈತರಿಗೂ ಹಾಂ ಇಲ್ಲೆಲ್ಲೂ ಸದ್ಯ ಸಾಗರ ತಾಲೂಕಿನಲ್ಲಿ ಎಲ್ಲೂ ಇಲ್ಲ ಈಗ ಸದ್ಯದಲ್ಲಿ ನಡೆಸ್ತಾ ಇದ್ದೀವಿ.
ತುಂಬ ಚೆನ್ನಾಗಿದೆ. ಇಷ್ಟು ದೊಡ್ಡ ನರ್ಸರಿ ಎಲ್ಲೂ ಸಿಗಲ್ಲ ಅನ್ಕೋತೀನಿ ಸಾಗರದಲ್ಲಿ. ಎಲ್ಲೂ ಇಲ್ಲ. ಓಕೆ,
ಮತ್ತು ಈಗ ನಾವು ಈಗ ವಿದೇಶಿ ತಳಿ ಹಣ್ಣುಗಳನ್ನೆಲ್ಲ ನಾವು ಮದರ್ ಪ್ಲಾಂಟಾಗಿ ಮಾಡ್ತಾ ಇದ್ದೀವಿ. ಇಲ್ಲಿ ನಾವೇ ಮದರ್ ಪ್ಲಾಂಟ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲೇ ನಾವೇ ಗ್ರಾಫ್ಟ್ ಮಾಡಿ ಕೊಟ್ಟರೆ ಆವಾಗ ನಾವು ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಡ್ಬೋದು ಇಲ್ಲಿ ಗ್ರಾಹಕರಿಗೆ ಅನ್ನೋದು.
ಅದರ ಪ್ಲಾಂಟಾಗಿ ಮಾಡಿ. ಓ, ನೀವೇ ಮಾಡ್ತೀರಾ? ಹಾಂ, ಗ್ರಾಫ್ಟ್ ಮಾಡ್ಕೊಂಡು ಅಂದರೆ ಬೇರೆ ಕಡೆಯಿಂದ ತರಿಸ್ಕೊಡೋದು ಬೇಡ ಅಂತ. ಹೌದು, ಅಲ್ಲಿ ಮತ್ತೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಲ್ಲ ಬೇಕು.
ಈಗ ನಾವು ಅಲ್ಲಿಂದ ತರಿಸಿದಾಗ ಟ್ರಾನ್ಸ್ಪೋರ್ಟೇಷನ್ ಮತ್ತು ಅವ್ರು ಹೇಳಿದ್ದಷ್ಟು ರೇಟ್ ಕೊಡಲೇಬೇಕು.
ಹೌದು ಹೌದು,
ಅವಾಗ ಇಲ್ಲಿ ಗ್ರಾಹಕರಿಗೆ ನಾವು ಸ್ವಲ್ಪ ರೇಟ್ ಜಾಸ್ತಿ ಮಾಡಿ ಕೊಡಬೇಕಾಗ್ತದೆ. ಬಟ್ ಅದಕ್ಕೆ ಈಗೆಲ್ಲ ಮದರ್ ಪ್ಲಾಂಟ್ಸ್ಗಳನ್ನು ಹಾಂ ಕೊಡೋಣ ಅಂತೇಳಿ ಎಲ್ಲ ಮದರ್ ಪ್ಲಾಂಟ್ಸ್ ನಾವೇ ಮಾಡ್ತಿದ್ವಿ.
ಒಂದು ರೀಸನಬಲ್ ಪ್ರೈಸಲ್ಲಿ ಕೊಡೋಣ ಅಂತ.
ಮೇಲ್ಗಡೆ ಹೊರಗಡೆ ಕೂಡ ಒಂದು ಎರಡು ಎಕರೆ ಪ್ಲಾ ಜಾಗದಲ್ಲಿ ಎಲ್ಲ ಥರದ ಹಣ್ಣಿನ ಗಿಡಗಳನ್ನು ಬೆಳೆಸ್ತಾ ಇದ್ವಿ. ಈಗ ಒಟ್ಟಿದು ಎಂಟು ಎಕರೆ ಪ್ಲಾಟ್ ಇದು, ಎಂಟು ಎಕರೆ ಪ್ಲಾಟ್.
ಟೋಟಲ್ ಎಷ್ಟು ಎಕರೆ ಇದೆ ಜಾಗ? ಎಂಟು ಎಕರೆ ಪ್ಲಾಟ್.
ಅದರಲ್ಲಿ ಹಾಂ ಹಾಂ ನಮ್ಮದು ಸ್ವಂತ ಜಮೀನು.
ಅಂದರೆ ನಿಮ್ಮದೇ ಮೊದಲಿಂದ ನಿಮ್ಮದು ಸ್ವಂತ ಜಾಗ.
ಅದರಲ್ಲಿ ಇದು ಒಂದು ಎಕರೆ ಪಾಲಿ ಹೌಸ್ ಮಾಡಿದ್ದೀವಿ.
ಆ ಕಡೆ ತೋಟ ಇದೆ ಹಿಂದ್ಗಡೆ.
ಹಾಂ, ಹಿಂದ್ಗಡೆ ತೋಟ ಅಂದರೆ ಅದೇ ಗೇರು ಗೋಡಂಬಿ ಹಾಕಿದ್ವಿ, ಕಾಳು ಮೆಣಸನ್ನು ಹಾಕಿದ್ವಿ, ಶುಂಠಿ ಬೆಳೀತಾ ಇದ್ವಿ, ಹಿಂಗೆ ಎಲ್ಲ ಥರದ ವೆರೈಟೀಸನ್ನು ಬೆಳೀತಾನೂ ಇದ್ದೀವಿ. ಜೊತೆಗೆ ಇದನ್ನು ಮಾಡ್ತಾಯಿದ್ದೀವಿ.
ಮಾಡೋಣ
ಹಾಂ, ಬಟ್ ಆದಷ್ಟು ನಾವು ಸಾವಯವದಲ್ಲೇ ಮಾಡ್ತಾಯಿದ್ವಿ. ಮತ್ತು ಸಾವಯವ ಗೊಬ್ಬರಗಳನ್ನು ಕೂಡ ಅಡಿಕೆ ಸಿಪ್ಪೆಯಿಂದನೇ ಗೊಬ್ಬರನು ಕೂಡ ಮಾಡ್ತಾಯಿದ್ವಿ.
ಗೊಬ್ಬರದ
ಅದನ್ನು ಅದು ಎರೆಹುಳ ಬಿಟ್ಟು ಅದರಲ್ಲಿ ಗೊಬ್ಬರ ಕೂಡ ಮಾಡ್ತಾಯಿದ್ವಿ.
ಇಲ್ಲ ಅಲ್ಲ
ಹಾಂ, ಅಲ್ಲಿ ಎದುರುಗಡೆ ಇದೆಯಲ್ಲ ಆ ಕಡೆ, ಹಾಂ ಈ ಕಡೆ ಇದು ನಾವು ಇಲ್ಲೇ ಗೊಬ್ಬರಗಳನ್ನು ಕೂಡ ತಯಾರು ಮಾಡ್ಕೊತೀವಿ ನಮಗೆ ಬೇಕಾಗಿರೋ ಹಾಗೆ ನ್ಯಾಚುರಲ್ಲಾಗಿ.
ಅಂದ್ರೆ ನ್ಯಾಚುರಲ್ ನೀವು ಇಲ್ಲೇ ತಯಾರು ಮಾಡ್ತೀರಾ?
ನಾವು ಇಲ್ಲಿ ಅಡಿಕೆನೂ ಸಂಸ್ಕರಣೆ ಮಾಡ್ತಾಯಿದ್ವಿ. ಈಗ ಕೇಣಿ ತಗೊಳ್ಳೋದಂತಾರಲ್ಲ, ಫಸಲು ಗುತ್ತಿಗೆ ಅಂತ, ಅದನ್ನು ಕೂಡ ಮಾಡ್ತಾಯಿದ್ವಿ. ಮಾಡಿ ಅದರಿಂದ ಬಂದ ಅಡಿಕೆ ಸಿಪ್ಪೆನೆಲ್ಲ ಈ ಥರ ಗೊಬ್ಬರಗಳನ್ನಾಗಿ ಮಾಡ್ಕೊಂಡು ವೇಸ್ಟ್ ಮೆಟೀರಿಯಲ್ಸ್ ಎಲ್ಲ ಅದಕ್ಕೆ ಹಾಕಿ ಎರೆಹುಳು ಬಿಟ್ಟು ಅದಕ್ಕೆ ಇದು ಮಾಡಿದ್ವಿ.
ಅಂದ್ರೆ ಪ್ರತಿಯೊಂದು ಗಿಡಕ್ಕೂ ಈ ತರ ಈ ಗೊಬ್ಬರ ಬಳಸ್ಬೋದು, ಸಾವಯವ ಗೊಬ್ಬರ ಅಂತ.
ಬಳಸ್ಬೋದು, ಇದೆಲ್ಲದಕ್ಕೂ ಬಳಸ್ಬೋದು. ಪ್ಲಸ್ ಅದು ವರ್ಮಿ ಕಾಂಪೋಸ್ಟ್ ಅಂತೀವಲ್ಲ, ಅದೇನೆ ನೆಕ್ಸ್ಟ್. ಅದು ಈಗ ಜಸ್ಟ್ ಏನು ಎರಡು ತಿಂಗಳು ಆಗಿದೆ, ಅದು ಒಂದು ಐದು ಆರು ತಿಂಗಳಿಗೆ ಅದು ನಮಗೆ ಸಿಗುತ್ತೆ ಗೊಬ್ಬರ. ಅದಕ್ಕೆ ಈ ಥರ ಸಗಣಿಗಳನ್ನೆಲ್ಲ ಕರಡಿ ಸಗಣಿ ನೀರನ್ನೇ ಹಾಕಿ ಇದು ಮಾಡ್ತಾಯಿದ್ದೀವಿ.
ಆರು ತಿಂಗಳು ಸಿಗ ಅದನ್ನ ಮಾಡ್ತೀವಿ. ಅಂದ್ರೆ ಅದನ್ನೊಂದು ನ್ಯಾಚುರಲ್ ಆಗಿ ಮಾಡೋಣ.
ನ್ಯಾಚುರಲ್ ಆಗಿ ಬರೋಂಗೆ.
ಪ್ರತಿಯೊಂದು ನ್ಯಾಚುರಲ್, ಬೇರೆ ಯಾವ ತರ ಕೆಮಿಕಲ್ ಆ ಥರ ಏನು ಇದು ಮಾಡಲ್ಲ.
ಹೌದು ಹೌದು ಹೌದು, ಕೆಮಿಕಲ್ ಯಾವುದು ಮಾಡಲ್ಲ. ಹಾಗೆ ಮಳೆ ನೀರು ಸಂಗ್ರಹಕ್ಕೆ ಆ ಕಡೆ ಒಂದು ಪಾಂಡು ಮಾಡಿದ್ದೀವಿ. ಇದ್ರದ್ದು ನೀರೆಲ್ಲ ಅಲ್ಲಿ ಹೋಗಂಗೆ ಮಾಡಿದ್ವಿ.
ಇದ್ರ ನೀರಾ?
ಹೌದು, ಇದ್ರ ನೀರು ಅದಕ್ಕೆ ಬರುತ್ತೆ. ಬೋರ್ ನೀರನ್ನು ಇದು ಮಾಡ್ತೀವಿ. ಪ್ಲಸ್ ಅದರಲ್ಲಿ fishing ಕೂಡ ಮಾಡ್ತಾಯಿದ್ವಿ. ಮೀನುಗಳನ್ನು ಕೂಡ ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಮೀನು ಸಾಕಾಣಿಕೆನೂ ಮಾಡ್ತೀವಿ.
ಹೌದು, ಅದನ್ನು ಇಟ್ಟಿದ್ದೀವಿ ಅದರಲ್ಲಿ.
ಅಂದ್ರೆ ಮೀನ್ ಮರಿಗಳನ್ನ ಇದು ಮಾಡ್ತೀವಿ.
ನಿಧಾನ ಮೀನು ಮರಿಗಳನ್ನು ತಂದು ಇದು ಮಾಡ್ತಾಯಿದ್ವಿ, ಹಾಕ್ತಾಯಿದ್ವಿ.
ಇದ್ರಲ್ಲಿ ಮೀನ್ ಮರಿಗಳು ಸಾಕಿದಾರಾ?
ಹೌದು, ಮೀನು ಮರಿಗಳನ್ನು ಸಾಕಿದ್ವಿ
ಹಾಂ.
ಆಲ್ರೆಡಿ ಒಂದು.
ಆದ್ರೆ ಎಲ್ಲಿಂದ ತರ್ತೀರಾ ಮರಿಗಳನ್ನ?
ಹೌದು, ಮರಿಗಳು ಹಿಂಗೆ ಸಿಗುತ್ತೆ.
ಹಾಂ,
ಈಗ ನಮ್ಮ ಸದ್ಯದಲ್ಲಿ ಬಿ ಆರ್ ಪ್ರಾಜೆಕ್ಟು ಅಲ್ಲಿ ಮರಿಗಳು ಸಿಗುತ್ತೆ, ಭದ್ರಾ ಇದರಲ್ಲಿ.
ಇಲ್ಲಿ ಭದ್ರಾ ರಿವರ್. ಹಾಂ ಹಾಂ ಹಾಂ
ಅಲ್ಲಿಂದ ಮರಿಗಳನ್ನು ತಂದು ಇದರಲ್ಲಿ ಸಾಕ್ತೀವಿ.
ಹಾಂ ಹಾಂ
ಇದರಲ್ಲಿ ಲಾಸ್ಟ್ ಇಯರ್ ಒಂದು ಮೂರು ಸಾವಿರ ಮರಿ ಬಿಟ್ಟಿದ್ವಿ.
ಹಾಂ
ಈಗ ಕಳೆದ ತಿಂಗಳಲ್ಲಿ ಇದನ್ನೆಲ್ಲ ಜೂನ್ ಜುಲೈ ತಿಂಗಳಲ್ಲಿ ಎಲ್ಲ ತೆಗೆಸಿದ್ವಿ. ಬಟ್ ಈ ಸರಿ ನಮ್ಗೆ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಅಂದರೆ ಅದಕ್ಕೆ ನಾವು ಹಾಕಿರೋ ಫುಡ್ಗಳು ಕಡಿಮೆ ಆಯಿತು.
ಓಕೆ.
ಸ್ವಲ್ಪ ಫುಡ್ ಫೀಡಿಂಗ್ ಮಾಡಬೇಕಾಗತ್ತೆ ಅದಕ್ಕೆ. ಅದು ನಮಗೂ ಅಷ್ಟು ಐಡಿಯಾ ಇರಲಿಲ್ಲ. ಈಗ ಅದೇ ಈಗ ಎಲ್ಲ ಖಾಲಿ ಆಗಿದೆ. ಈಗ ನೆಕ್ಸ್ಟ್ ಬಿಡಬೇಕು ಇದಕ್ಕೆ. ಈಗ ಮತ್ತೆ ಮೀನು ಮರಿಗಳನ್ನು ಬಿಟ್ಟು ಇದು ಮಾಡಬೇಕು ಅನ್ನೋದೊಂದು.
ಅಂದ್ರೆ ಇಷ್ಟು ಪ್ರದೇಶದಲ್ಲಿ ಎಷ್ಟು ಬೇಕಾದ್ರೂ ಬಿಡ್ಬೋದು ಅಂತನಾ?
ಇಲ್ಲ, ಹಂಗೆ ಬರಲ್ಲ. ಈ ಏರಿಯಾದಾಗ ಒಂದು ಮೂರು ಸಾವಿರ ಮರಿ ಬಿಡ್ಬೋದು.
ಇದೊಂದಿಷ್ಟು ಜಾಗದಲ್ಲಿ ಮೂರು ಸಾವಿರ ಮರಿ ಬಿಡ್ಬೋದು.
ಹಾಂ, ಇದು ಅರವತ್ತು ಅರವತ್ತು ಇದಿದೆ, ಅರವತ್ತಡಿ ಅರವತ್ತಡಿ ವಿಸ್ತೀರ್ಣ ಇದೆ, ಹತ್ತಡಿ ಗಾತ್ರ ಇದೆ, ಹತ್ತಡಿ ಗಾತ್ರ ಇದೆ.
ಓಕೆ. ಹತ್ತಡಿ ಇದೆಯಾ ಇದು? ಹಾಂ ಹಾಂ,
ಇದರಲ್ಲಿ ಆಲ್ರೆಡಿ ಈಗ ಎಂಟಡಿ ನೀರಿದೆ ಅದರಲ್ಲಿ.
ನೀರಿದೆ ಆಲ್ರೆಡಿ. ಓಕೆ,
ಅದರಲ್ಲಿ ಒಂದು ಮೂರು ಸಾವಿರ ಮರಿ ಬಿಡ್ತೀವಿ. ಅದರಲ್ಲಿ ಮೂರು ಸಾವಿರನೂ ಏನು ಬದುಕಲ್ಲ, ಒಂದು ಎರಡು ಎರಡೂವರೆ ಸಾವಿರ ವೇಸ್ಟೇಜ್ ಬರುತ್ತೆ, ಒಂದು ಸಾ ಐನೂರು ವೇಸ್ಟೇಜ್ ಬರುತ್ತೆ, ಒಂದು ಎರಡು ಎರಡೂವರೆ ಸಾವಿರ ಮರಿ ಬರುತ್ತೆ.
ಸಾವಿರ ಬರುತ್ತೆ.
ಚೆನ್ನಾಗಿ ಬರುತ್ತೆ, ಅದನ್ನು ಮಾಡ್ಬೋದು.
ಓಕೆ.
ನಮ್ಮ ಡಬಲ್ ಇದಾಗುತ್ತೆ ಅದರಲ್ಲಿ, ನೀರಿನ ಇದು ಆಗುತ್ತೆ. ಅಡಿಕೆ ಗಿಡಗಳು ಇದೆ. ಪಲೋಟ, ನೀಲಗಿರಿ ಪಲೋಟ ಗಿಡ ಅಂತ ಇದು, ಅದು ಕೂಡ ಸಿಗ ಮಾಡಿದ್ವಿ. ಈಗೆಲ್ಲ ಖಾಲಿ ಆಯಿತು.
ಎಷ್ಟು ಎಷ್ಟು ಬೀಳುತ್ತೆ ಸರ್ ಇದೊಂದು ಗಿಡಕ್ಕೆ? ಒಂದು ಗಿಡಕ್ಕೆ ಎಷ್ಟು ಬೀಳುತ್ತೆ?
ಇದು ಅಡಿಕೆ ಗಿಡ ಈ ಸರಿ ನಾವು ಸ್ವಲ್ಪ ರೇಟ್ ಕಡಿಮೆ ಇತ್ತು, ಹದಿನೆಂಟು ರೂಪಾಯಿ ಹಿಂಗೆಲ್ಲ ಮಾರಿದ್ವಿ. ಇಪ್ಪತ್ತೈದು ಸೀಸನಲ್ಲಿ ಇಪ್ಪತ್ತೈದು ಮೂವತ್ತು ರೂಪಾಯಿವರೆಗೂ ಹೋಗುತ್ತೆ ಇದು ಗಿಡ. ಬಟ್ ಈ ಸರಿ ಹದಿನೆಂಟು ರೂಪಾಯಿ, ಹದಿನೈದು ರೂಪಾಯಿ, ಹದಿನೆಂಟು ರೂಪಾಯಿ ಮಾಡಿದ್ವಿ.
ಇದು ನೀವು ಇಲ್ಲಿಂದನೇ ಇದು ಕ್ರಾಫ್ಟ್ ಮಾಡೋದಲ್ಲ?
ಇದು ನಾವೇ ಇಲ್ಲಿ ಲೋಕಲ್ ಸಾಗರ ತಳಿದೆ ಮಾಡಿರ್ತೀವಿ ಗಿಡ ಅಂತ ಇದು. ಇದರಲ್ಲಿ ತುಂಬ ಇದಿರುತ್ತೆ, ಇದು ತುಂಬ ಚೆನ್ನಾಗಿ ಬರುತ್ತೆ ಇದು ಜಾಯಿಕಾಯಿ ವೆರೈಟೀಸ್.
ಜಾಯಿಕಾಯಿ ಇದು ಇದಕ್ಕೆ ಯೂಸ್ ಮಾಡ್ತಾರೆ ಅನ್ಸುತ್ತಲ್ಲ.
ಸಾಂಬಾರು ಪದಾರ್ಥದಲ್ಲಿ ಯೂಸ್ ಮಾಡ್ತಾರೆ. ಏಲಕ್ಕಿ, ಜಾಯಿಕಾಯಿ, ಕಾಳುಮೆಣಸು ಇವೆಲ್ಲ ಸಾಂಬಾರು ಪದಾರ್ಥವಾಗಿ ಯೂಸ್ ಮಾಡ್ತಾರೆ. ಅಡಿಕೆ ಸಸ್ಯ, ಅದು ಚಕ್ಕೆ, ದಾಲ್ಚಿನ್ನಿ ಚಕ್ಕೆ ಗಿಡ, ಹಾಂ ಅದು ಕೂಡ ನಾವೀಗ ಆಲ್ರೆಡಿ ಅದನ್ನು ಮೊಳಕೆ ತಂದು ರೆಡಿ ಮಾಡ್ತಾಯಿದ್ದೀವಿ. ಅದು ಇನ್ನೂ ರೆಡಿ ಆಗಬೇಕಿದು.
ಫ್ರೆಂಡ್ಸ್, ನಾವು ಇವತ್ತು ಉಳ್ಳೂರಲ್ಲಿರುವಂತಹ ಒಂದು ಸುರಭಿ ನರ್ಸರಿಗೆ ನಾವು ಇವತ್ತು ಬಂದಿದ್ವಿ.
Surabhi nursery.
ಸೊ ಗಿರೀಶ್ ಸರ್ ಅವರು, ಸೊ ಅವರು ನಮಗೋಸ್ಕರ ಒಂದು ಬಿಡುವನ್ನ ಮಾಡಿಕೊಂಡು ಸೊ ಇದನ್ನೆಲ್ಲ ಪ್ರತಿಯೊಂದನ್ನು ವಿವರಿಸಿದ್ದಾರೆ. ಸೊ ನಿಮಗೆ ಏನು ಬೇಕು ಪ್ರತಿಯೊಂದು ಗಿಡ ಇಲ್ಲಿ ಸಿಗತ್ತೆ. ಏನು ಬೇಕಾದ್ರೂ ಬಂದು ನೀವು ತಗೊಳ್ಬಹುದು. ನೆಕ್ಸ್ಟ್ ಇನ್ನು ಆನ್ಲೈನ್ ಪ್ರೊಸೆಸ್ ಕೂಡ ಮಾಡ್ತೀನಿ ಅಂತ ಹೇಳಿದರು. ಸೊ ಬನ್ನಿ, ಇಲ್ಲಿ ಗಿಡಗಳನ್ನ ಪರ್ಚೇಸ್ ಮಾಡಿ ಇವರಿಗೊಂದು ಸಹಕಾರ ಕೊಡಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂದರೆ ಸಾಗರ ತಾಲೂಕಲ್ಲಿ ಎಲ್ಲೂ ಇಲ್ಲ ಇಂಥ ನರ್ಸರಿ. ತುಂಬ ಒಂದು ಬ್ಯೂಟಿಫುಲ್ ಆದಂಥ ಒಂದು ಪೀಸ್ ಇರುವಂಥ ಒಂದು ಜಾಗ, ಎಲ್ಲ ಗಿಡಗಳು, ಫ್ರೆಶ್ ಏರು, ತುಂಬ ಖುಷಿಯಾಗತ್ತೆ ಇಲ್ಲಿ ಬಂದರೆ. ಸೊ ಬನ್ನಿ, ಪರ್ಚೇಸ್ ಮಾಡಿ, ಸೊ ಇವ್ರಿಗೆ ಬೆಂಬಲ ಕೊಡಿ. Thank you so much sir, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you sir. Okay, thank you.
Thank you so much. So ಇದರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ಆಮೇಲೆ ಅಡ್ರೆಸ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.